ನಮಸ್ಕಾರ ರೀ.
ನಮಸ್ಕಾರ.
ಹಾಂ ರೀ, ಮಾಲ್ ಏನು ಕೊಟ್ರಿ?
ಹಾಂ, ಕೊಟ್ಟಿದ್ದೀವಿ ರೀ.
ಹಾಂ ರೀ, ಇದು ವೆರೈಟಿ ಯಾವ್ದು ರೀ ಇದು?
ಇದು ಮಾಣಿಕ್ ಚಮನ್ ಐತಿ ರೀ, ಹೊಸ ಹೊರಾಟಿ ಐತ್ರಿ.
ಮಾಣಿಕ್ ಚಮನ್ ರೀ.
ಹಾಂ, ಹೊಸ ಹೊರಾಟಿ ಒಳಗೆ ಐತಿ.
ಹಾಂ ರೀ, ಹೆಂಗೆ ಕೊಟ್ರಿ ಕಟ್ಟಿಂಗ್ ರೀ?
ಇದು ಪಂಚಾಯತಲ್ಲಿ ಕೊಟ್ಟಿದ್ದೀವಿ ರೀ.
ಹಾಂ ರೀ.
ಕೆ ಜಿ ರೀ.
ಅಂದ್ರೆ ಎಪ್ಪತ್ತೈದು ಏನು ರೀ?
ಹಾಂ, ಯಾ ಎಂಬತ್ತೈದು ಅದು.
ಇದು ಎಂಬತ್ತೈದು ಎಂಬತ್ತೈದು ಕೊಟ್ರಿ.
ಹಾಂ, ಇಪ್ಪತ್ತೈದು ಕಮ್ಮಿ ನೋಡಿರಿ ಶಂಬರ್ಗೆ.
ಓ, ಅಂದ್ರೆ ಎಪ್ಪತ್ತೈದು ಆತದ ರೀ.
ಹಾಂ, ಎಪ್ಪತ್ತೈದು ಆಯ್ತು.
ಎಪ್ಪತ್ತೈದು ರೂಪಾಯಿ ಕೆ ಜಿ ರೀ.
ಹಾಂ.
ಹಾಂ ರೀ. ಅಲ್ರಿ, ಮಾಲ್ ಅಂತೂ ಭಾಳ ಭಾಳ ಕ್ವಾಲಿಟಿ ಬಂದದ ರೀ.
ಇದು
ಆಮೇಲೆ ವಜ್ಜೆ ಐತ್ರಿ ಕಡನು.
ಹಾಂ, ವಾಜಿ ಐತ್ರಿ. ನಾಲ್ಕೂವರೆ ತಿಂಗ್ಳು ಆಗಿ ಹೋಯ್ತು ರೀ.
ನಾಲ್ಕೂವರೆ ತಿಂಗಳು ಆಗಿ ಹೋಯ್ತಲ್ಲ ರೀ.
ಹ್ಞೂ ರೀ.
ನೋಡಿರಿ ಹೆಂಗೆ ಐತ್ರಿ ಮಸ್ತ್.
ಇಲ್ಲಿ ಮಾಲ.
ಈಗ ಅವ್ರು ಇಲ್ಲಿ ಕಾಟ ಮಾಡೋಣ, ಅವ್ರ ಗಾಡಿ ಲೋಡ್ ಮಾಡಿ ಇಲ್ಲಿ ರೊಕ್ಕ ಎಣಿಸೇ ಗಾಡಿ ತೊಗೊಂಡು ಹೋಗೋರು.
ಹಾಂ ಹಾಂ, ಪೇಮೆಂಟ್. ಹಾಂ ಹಾಂ, ಪೇಮೆಂಟ್ ರೊಕ್ಕ ಕೊಡ್ತಾರೆ.
ಹಾಂ ರೀ, ಇದು ಎಷ್ಟು ಎಕರೆ ಅದ ರೀ?
ಇದು ದೀಡ್ ಎಕರೆ ಐತ್ರಿ.
ದೀಡ್ ಎಕರೆ ಅದ ರೀ.
ಹಾಂ.
ಹಾಂ ಬರೋಬರ್.
ಇದೆಲ್ಲ ಪದ್ಧತಿ ಐತ್ರಿ.
ಪದ್ಧತಿ ರೀ. ನೋಡಿರಿ ಮಾಲ್ ಹೆಂಗೆ ಕ್ವಾಲಿಟಿ ಬಂದದ ನೋಡಿರಿ.
ಯಾನ್ ಐತಿ ನೋಡ್ರಿ, ಹಿಂಗೆ ಯಾನ್ ವರ್ಷ ಹಿಂಗೆ ಐತಿ ರೀ.
<laughs> ನೋಡಿರಿ ಎಲ್ಲ.
ದೇವ್ರ ಹಂಗೆ ಸಹಾಯ ಮಾಡ್ಯಾನ್ರಿ.
ಹಾಂ ರೀ.
ದೇವ್ರ ಯಾನ್ ಹಚ್ಚಿದಾನದ್ರಲ್ಲೇ ಸಹಾಯ ಮಾಡ್ಯಾನ್ರಲ್ಲ.
ಹಾಂ ರೀ. ಹಾಂ ರೀ.
ಹಂಗೆ ವರ್ಷ ವರ್ಷ ಹೆಚ್ಚಾಲ ಐತಿ.
ಕೊರ್ತ ಹೆಂಗೆ ಕೊಡ್ತಿದ್ರಿ ನೀವು? ಕ
ಅವಾಗ ಹೋದ ವರ್ಷ ಸಾಟ್ ರೂಪಾಯಿ ಕೊಟ್ಟಿದ್ರಿ, ಮೂರು ಇಪ್ಪತ್ತು ರೂಪಾಯಿ ಕೊಟ್ಟಿದ್ರಿ.
ಹಾಂ, ಮೂರು ರೂಪಾಯಿ.
ಹ್ಞೂ, ಈ ವರ್ಷ ಒಂದು ಹದಿನಾಲ್ಕು ರೂಪಾಯಿ ಹೆಚ್ಚು ಸಿಕ್ಕಾವ್ರಿ, ಹದಿನೈದು ರೂಪಾಯಿ ರೀ.
ಹಾಂ ಹಾಂ ಹಾಂ.
ಹೋದ ವರ್ಷಕ್ಕಿಂತ ಹದಿನೈದು ರೂಪಾಯಿ ರೀ. ಹದಿನೈದು ಹದಿನೈದು ಸಾವಿರ ಅನ್ರಲ್ಲ ಅಟ್ಟೆ ನಿಮ್ಗೆ.
ಈಗ ಆದರೂ ಮನಕ್ಕೆ ಮಾಡಿದ್ರೆ ನಿಮ್ಗೆ ಇದಕ್ಕೆ ಇದು ರೇಟ್ ಜಾಸ್ತಿ ಹೋತಿತ್ತೇನು ರೀ ಇದು?
ಇದು ಹಾಂ ಮಾರ್ದ ಆಗ್ತದೆ ರೀ, ಜಾಸ್ತಿ ಆಗ್ತೈತ್ರಲ್ಲ. ಹ್ಞೂ ರೀ.
ಹಾಂ ರೀ.
ಈ ಈ ಮಾಲಿಗಂತೂ ಸ ರೇಟ್ ಹೆಚ್ಚೈತ್ರಿ.
ಹ್ಞೂ ರೀ, ಹೆಚ್ಚಾಯ್ತು ರೀ. ಅದೇ ಜಾಸ್ತಿ ಆಗ್ಬೋದು ಅಂತ ಹಿಂಗೆ ಅನಸ್.
ಹಾಂ, ಆಗ್ತೈತೆ ರೀ ಅದು. ನಾವು ತೊಡ ಎಲ್ಲಿ ಇನ್ನೊಂದು ಕೂಡ ಗುದ್ದಾಡ್ತೇಳಿ ನಾವಂತೂ ಸುಮ್ಮ ಮಾಡಿ ಮಾಡಿದ್ರೆ ಒಂದು ಹತ್ತು ಟನ್ ಮುನ್ಕ ಆಗ್ತೈತೆ ರೀ.
ಹೌದೇನು ರೀ? ಹಾಂ ಹಾಂ.
ಹಾಂ ಹಾಂ, ಆಗ್ತೈತೆ, ಕಣ್ಣು ಮುಚ್ಚಿ ಆಗ್ತೈತೆ.
ಹತ್ತು ಟನ್ ಆತಿತ್ತು ರೀ. ಹಾಂ, ಹತ್ತು ಟನ್ ಅಂದ್ರೆ ಭಾಳ ಆತಿತ್ತು ರೀ.
ಹ್ಞೂ, ಈಗ ನೋಡ್ರಿ, ಒಂದು ಐದು ಸಾಲಿನಾಗ ಒಂದು ಟ್ರಕ್ ಲೋಡ್ ಆತೈತೆ ರೀ, ಹನ್ನೊಂದು ಟನ್ ಲೋಡ್ ಆತ್ರಿ.
ಹ್ಞೂ ಹ್ಞೂ. ಈಗ ಬರೀ ಐದೇ ಸಾಲಿಗೆ ಒಂದು ಟ್ರಕ್ ರೀ?
ಹಾಂ, ಐದು ಸಾಲು ಹೊಂಟಾವ್ರಿ.
ದೊಡ್ಡ ಗಾಡಿ ರೀ.
ಹಾಂ, ದೊಡ್ಡ ಗಾಡಿ ಲೋಡ್.
ಹಾಂ ರೀ.
ಇನ್ನೂ ನಿಮ್ಮ ಆಗಿಲ್ಲ ರೀ.
ಹಾಂ ಹಾಂ.
ಇನ್ನೂ ಇಲ್ಲ. ಈ ಒಂದು ಸಬ್ಲೈನ್ ಆಗಿ ಎಲ್ಲಿ ಹೋಗ್ಯಾರ.
ಇದು ಹೋದ ವರ್ಷ ನೀವು ಮೂರು ಇಪ್ಪತ್ತರಲ್ಲೇ ಕೊಟ್ರೆ ಎಷ್ಟು ಟನ್ ಆಗಿತ್ತು ರೀ?
ಹೋದ ವರ್ಷ ಇಪ್ಪತ್ತೈದು ಟನ್ ಹೊಂಟಿತ್ತು ರೀ.
ಇಪ್ಪತ್ತೈದು ಟನ್ ಹೊಂಟಿತ್ತು ರೀ.
ಹಾಂ, ಮಾರ್ಕೆಟ್ ಹೋಗಿತ್ತು ರೀ.
ಹಾಂ,
ಬೇದಾನ ಒಂದು ಲಾಕ್ ದೀಡ್ ಲಾಕ್ ಆಗಿತ್ತು.
ಅದೊಂದು ಲಾಕ್ ದೀಡ್ ಲಾಕ್ ರೀ.
ಹ್ಞೂ,
ಅಂದರೆ ಇಪ್ಪತ್ತೈದು ಟನ್ ಅಂದ್ರೆ ಎಷ್ಟು ಎಷ್ಟು ಆಗಿತ್ತು ರೀ ಪೇ ನಿಮ್ಗೆ?
ಅದು ಅಮೌಂಟ್ ಆಗಿತ್ರಲ್ಲ ಒಂದು ಲಾಖದ ಮೂವತ್ತು ಸಾವಿರ. ನಾವು ಕಮ್ಮಿಲಿ ಕೊಟ್ಟಿದ್ದೀರಿ ಅವು ಬೇದಾನ ಮೂವತ್ತು ತೀನ್ ಸೀಲೆ ಮಾರಿದ್ದು.
ಓಹೋ ಹೋ.
ಹಿಂದಿಂದ ಭಾಳ ರೇಟ್ ಅವಾಗ.
ಅವ ಅಂದ್ರೆ ಮೊದಲು ಕಮ್ಮಿ ಕೊಟ್ಟಿರಿ ತೊಳೆ.
ಹ್ಞೂ, ಇಲ್ಲ ಅವಾಗ ಕೊಟ್ಟಿವಿ ನಾವು.
ಹ್ಞೂ.
ಅದು ನಮ್ಗೇನು ಗೊತ್ತು ರೀ ಏರ್ತೈತೆ ಹೇಳಿ.
ಹಾಂ, ಹೌದ್ರಾ?
ಹಿಂಗಾಗಿ. ಹ್ಞೂ
ಇಲ್ರಿ, ಮಾಲೆಲ್ಲ ಭಾಳ ಚಲೋ ಬಂದೈತೆ ರೀ. ನೋಡಿರಿ ಆ ಕಡೆ ಮುಂದೆಲ್ಲ ಹೆಂಗೆ ಐತ್ರಿ.
ಹ್ಞೂ, ಚಲೋ ಐತ್ರಿ.
ಹ್ಞೂ. ಅವರು ಮತ್ತೆ ತೆಗೆದು ಒಗಿತಾರಲ್ಲ ರೀ, ಯಾವ್ದು ಯಾವ್ದು ಇರ್ತದ ಚಲೋ.
ಎಲ್ಲಿ ಯಾನ್ ತೆಗಿದಾಕಿಲ್ಲ ಇದ್ರಾಗ, ಇದು ಸ್ವಚ್ಛನ ಐತ್ರಿ ಎಲ್ಲ ರೀ.
ಹೌದಲ್ಲ ರೀ?
ಹ್ಞೂ ರೀ, ನಕಳ್ತಾ ಐತ್ರಿ ಸಿ ಎಲ್ಲ ಸ್ವಚ್ಛನ ಐತ್ರಿ.
ಹಾಂ, ನೋಡಿರಿ. ಹಾಂ,
ಹ್ಞೂ, ತೆಗಿಯಂಗ ಏನಿಲ್ಲ ರೀ.
ಏನೂ ತೆಗಿಯಂಗಿಲ್ಲ ರೀ ಖರೆ, ಎಲ್ಲ ಸ್ವಚ್ಛನೇ ಐತಿ.
ಹ್ಞೂ, ಅವ್ರ ಆಳುಗಳು ಅಲಾತ್ಯಾರ ರೀ.
ಹಾಂ ರೀ.
ನಾ ಹಿಂಗೆ ಮಾಲೆ ಎಲ್ಲಿ ನೋಡಿಲ್ಲ.
ಹಾಂ ರೀ.
ಹ್ಞೂ, ಅದು ಇದೇ ಸಲ ತೊಗೊಂಡಾರ ಈ ಕಡೆ.
ಭಾಳ ಖುಷಿ. ಹಾಂ ರೀ.
ಅವ್ರು ಸಾವಳಸ್ದಾರ ರೀ.
ಹಾಂ ರೀ.
ಜಾರ್ಖಂಡ ಮತ್ತು ಆ ಕಡೆ ಇದಕ್ಕೆ ಹೋತ್ರಿ ಈ ಹ್ಞೂ, ಜಾರ್ಖಂಡ್ ರೀ.
ಇದು ಜಾರ್ಖಂಡ್ ಹೋತೇನು ರೀ ಮಾಲ್ ಈಗ?
ಮತ್ತು ಅದು ಏನು ಬೆಸ್ಟದ ಹಾರಿಸ್ತಾರಲ್ಲ ಯಾರು ಬೆಸ್ಟ್ರ ಮಂದಿ ಹಾರ್ಸೈತಾರೆ, ಬೆಸ್ಟದ ಕುಣಿ ಹೊಡಿತಾರಲ್ಲ ಆ ಕಡೆ ಸೈಡ್.
ಹಾಂ ರೀ. ಹಾಂ ಹಾಂ.
ಹಾಂ, ಇದನ್ ರೀ.
ಹ್ಞೂ ಹ್ಞೂ
ಇದು ಹೊತ್ತ ಕಡೆ ರೀ, ದೂರ ಹೋತ್ರಿ ಇದು. ಇದು ಮೂರನೇ ದಿನ ಗಾಡಿ ಖಾಲಿ ಆಗ್ತತ್ರಿ.
ಮೂರನೇ ದಿನಕ್ಕೆ ರೀ.
ಹ್ಞೂ.
ಏನು ಮಾಲ್ ಕ್ವಾಲಿಟಿ ಅದ ಬಿಡ್ರಿ ಇದು. ಎಷ್ಟು ದಿನ ಒಂದು ವಾರ ಇಟ್ಟರೆ ಏನಾಗಂಗಿಲ್ಲ ಇದು.
ಹ್ಞೂ. ಹಾಗಲ್ರಿ, ಗಿಡಗಳ್ದಿಂದ ತ ಮಾಡ್ಕೊಡ್ಬೇಕಾಗಿ.
ಹಾಂ.
ಹ್ಞೂ. ಈಗ ರುಚಿ ಆಗೈತ್ರಿ ಎರಡು ಮೂರು.
ರುಚಿ ಆಗೈತೆ ರೀ, ನಾ ತಿಂದು ನೋಡಿದ್ರಿ.
ಹ್ಞೂ. ಈಗ ಸುಗರ್
ಹಾಂ, ಫುಲ್ ರುಚಿ ಐತ್ರಿ. ಹ್ಞೂ
ಸುಗರ್ ಬಂತು. ಓ ಬರ್ರಿ ಅಪ್ಪಾರ. ಯಾ ನೋಡ್ರಿ ಬಂದಿನಿ ಭಾಳ ದಿನ ಆಯ್ತು.
ಹ್ಞೂ
ಮನಗಂಡ ಉಬ್ಬೈತಿ.
ಹಾಂ.
ಹಾಂ ರೀ.
ಮಾಲ್ ಮನಗಂಡ ಉಬ್ಬೈತಿ. ಒಂದೊಂದು
ಅವು ಅಲತ್ರಲ್ಲ ಮಣ್ಣಿ ಕ್ವಾಲಿಟಿ ಉಳ್ದಿಲ್ಲ ಅಂದ್ರು.
ಹಾಂ
ಅದೊಂದು ನೀವು ಏನ್ ಎರಡು ಚೀಲ ಏನ್ ಬಿಟ್ಟಿವಿ ನೋಡ್ರಿ.
ಹ್ಞೂ
ಯಾವನ್ ವಜ್ಜಿ ಒಟ್ಟು ವಜ್ಜಿ.
ಹ್ಞೂ
ಇವು ಹನ್ನೊಂದು ಕಿಲೋದು ಮಾಡ್ಲತ್ತಾರ್ರಿ ಇದನ್ನ ಕೆ ಜಿ ರೀ.
ಹ್ಞೂ.
ನಿಮ್ಮ ಹೆಸರು ಸ್ವಲ್ಪ ಪರಿಚಯ ಹೇಳ್ರಿ.
ಸೋಮನಿಂಗ್ ಲಕ್ಷ್ಮಣ್ ತೇಲಿ ರೀ.
ಹಾಂ ರೀ.
ಉಮ್ರಾಣಿ.
ಉಮ್ರಾಣಿ ರೀ.
ಹ್ಞೂ.
ಇಲ್ಲಿ ಮಹಾರಾಷ್ಟ್ರ ಇದ್ರಾಗ ಬರ್ತದೆ ರೀ, ಈ ಕತ್ಮಾರಿ ಬಲ್ ರೀ.
ಹಾಂ, ಮಹಾರಾಷ್ಟ್ರ. ಹಾಂ, ಬೌಂಡ್ರಿನಾರ.
ಹಾಂ.